ನರನಾಗ ಅಂದು ನಾ ಕಂಡ ಕನಸು ಕೈಗೂಡುವ ಕಾಲ ಹತ್ತಿರ ಬಂದಿದೆ. ಅದು ಏನು ಗೊತ್ತಾ? ನಿನ್ನ ಸಮಸ್ತ ಆಸ್ತಿಯನ್ನು ನನ್ನ ಹೆಸರಿಗೆಲ್ಲ ವಶಪಡಿಸಿಕೊಂಡು ಕೊನೆಗೆ ನಿನ್ನ ಪ್ರೀತಿಯ ತಂಗಿ ರೂಪಿಯ ಶ್ರೀಲಿಂಗಕ್ಕೆ ನಾವು ವಾರಸುದಾರನಾಗಿ ನಿಮ್ಮ ವಂಶವನ್ನೇ ಸರ್ವನಾಶ ಮಾಡಿ ಈ ಸುತ್ತು ಹಳ್ಳಿಗೆ ಸರದಾರನಾಗಿ ನಾ ಮೆರೆಯದಿದ್ದರೆ ನನ್ನ ಹೆಸರು ವೀರೋಧಿ ವೀರ ವಿಷಕಂಠನೇ ಅಲ್ಲ. ಓಹೋ, ನೋ ಬಯಸಿದ ಆ ಪ್ರತಿಮಾ ಅಂದ ಚಂದ ಅಲಂಕರಿಸಿಕೊಂಡು ಆ ರೂಪ ಇತ್ತ ಕಡೆಗನೆ ಆಗಮಿಸುತ್ತಿದ್ದಾಳೆ. ಬರಲಿ ಬರಲಿ, ಬಂದ ಮೇಲೆ ತೋರಿಸಿದರಾಯ್ತು ನನ್ನ ಬಹುದಿನಗಳ ಬಯಕೆಯನ್ನ. ನನ್ನ ತಲೆಯಲ್ಲಿರುವ ಬಹುದಿನದ ಬಯಕೆ, ಅವಳ ಜೊತೆ ಓಡಿ ಕುಣಿಯಬೇಕೆಂಬ ಬಯಕೆ, ಅದು ಇವತ್ತು ಈಡೇರಲೇಬೇಕು. ನಿಲ್ಲು ರೂಪ, ನಿಲ್ಲು.
ಓಹೋ, ನಮ್ಮಣ್ಣನ ಫ್ರೆಂಡ್ ವಿಶ್ವಕಂಠ.
ವಿಷಕಂಠ ಬರೀ ಫ್ರೆಂಡ್ ಅಷ್ಟೇ ಅಲ್ಲ ರೂಪ, ಅವನ ಸಂಪತ್ತಿನ ಪಾಲುಗಾರ ಈ ವಿಷಕಂಠ.
ಇರಲಿ, ನನ್ನೇಕೆ ತಡೆದು ನಿಲ್ಲಿಸಿದ್ರಿ?
ಯಾಕೆ ರೂಪ ಮಾಡ್ಕೊಂಡ್ರು ನೀ ಕೋಪ? ನೀ ಮಾಡ್ಕೊಂಡೆ ಅಂದ್ರೆ ನಾ ಕೊಡುವೆ ಸಂಪೂರ್ಣ ಶಾಪ. ಪಾಪ ಎಂದು ಅರಿತು ಕತ್ತಲೆ ಕವಿದಿರುವ ನಿನ್ನ ಬಾಳಿಗೆ ಚಲೋ ಬಂದಿರುವೆ ದೀಪ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅರ್ಥ ಏ ರೂಪ, ಅರ್ಥವಿಲ್ಲದ ವ್ಯರ್ಥವಾಗಿ ಮಾತನಾಡುವ ವ್ಯಕ್ತಿಯಲ್ಲ ಈ ವಿಷಕಂಠ. ನೋಡು ರೂಪ, ತಾಳಿಲ್ಲದೆ ತಾಳ್ಮೆ ಕಳೆದುಕೊಳ್ಳುತ್ತಿರುವ ನಿನ್ನ ಕೊರಳೆ ಕೊರಳೆ
ಓ ಭ್ರಮೆ,
ಬಾಳು ಕೊಡಬೇಕೆಂದು ಬಂದಿದ್ದಾನೆ ಈ ವಿಷಕಂಠ.
ಓ ಭ್ರಮೆ.
ಭ್ರಮೆ.
ಏ ರೂಪ, ಇದು ಭ್ರಮೆ ಅಲ್ಲಲೇ, ನಿನ್ನ ಬದುಕನ್ನು ಬದಲಿಸಲು ಬಂದ ಬ್ರಹ್ಮ ಈ ಹೀರೋದು ವಿಷಕಂಠ.
ಏ ವಿಷಕಂಠ, ನನಗೆಲ್ಲೇ ಹೆಚ್ಚು ಮಾತನಾಡುವಿಯ? ಮರ್ಯಾದೆಯಿಂದ ಹೊರಟೋಗು.
ಹೊರಟು ಹೋಗ. ಏ ರೂಪ, ಹೊರಟು ಹೋಗಲು ಬಂದಿಲ್ಲ ರೂಪ. ರೂಪ, ನಿನ್ನ ಸುಂದರವಾದ ದೇಹವನ್ನು ದಕ್ಕಿಸಿಕೊಳ್ಳಲು
ಇದು ಮಾತ್ರ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ. ಏ ರೂಪ, ಸೂರ ಸರದಾರನಿಗೆ ಸಾಧ್ಯವಾದ ಕೆಲಸ ಯಾವುದೂ ಇಲ್ಲ ಈ ಸೃಷ್ಟಿಯಲ್ಲಿ. ಅದು ಈ ವಿಷಕಂಠನಿಗೆ.
ಕೈ ಬಿಟ್ಟು ಮಾತನಾಡೋ ಮತ್ತೆ ಹೀನ. ಇನ್ನೊಂದು ಸಾರಿ ಮುಟ್ಟಲು ಬಂದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ, ಎಚ್ಚರ.
ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ ಹೆಚ್ಚಿಗೆ ಉಚ್ಚರಿಸಿದರೆ ಹೆಚ್ಚಿಗೆ ಉಚ್ಚರಿಸಿದರೆ ಮನಸ್ಸಿಚ್ಛೆಯಂತೆ ಕಚ್ಚಿ ತಿನ್ನಬೇಕಾಗುತ್ತದೆ ಈ ನಿನ್ನ ಚೆಲುವಿನ ದೇವನ. ಸುಮ್ಮನೆ ಸಮ್ಮತಿಸು ಸಮ್ಮಿಲನಕ್ಕೆ, ಇಲ್ಲ ಹೋದರೆ ಇದೇ ಸಮಾಜದ ಸಮ್ಮುಖದಲ್ಲಿ ನಿನ್ನ ಶೀಲ ಸುಟ್ಟು ಶವ ಮಾಡಿ ಬಿಸಾಕಿ ಬಿಡುವೆ ಈ ನಿನ್ನ ದೇಹವನ್ನ.
ಲೋ ವಿಷಕಂಠ, ಶೀಲ ಸುಡಲು ನೀ ಬಂದ್ರೆ ನಿನ್ನನ್ನ ಈ ಸಮಾಜದ ಸ್ತ್ರೀಯರು ಸಾಯವರೆಗೂ ಹೊಡಿತಾರೆ, ಹುಷಾರ್.
ಸಮಾಜದ ಸ್ತ್ರೀಯರು ಈ ನಿನ್ನ ಆಳು ಸಮಾಜದಲ್ಲಿ ಎಂತೆಂತ ಮಹಿಳೆಯರು ಮೆರೆಮೋಚಿ ಕೂತಿದ್ದಾರೆ ಗೊತ್ತಾ? ಕಿವಿ ಕೊಟ್ಟು ಇತ್ತ ಕಡೆ ಸ್ವಲ್ಪ ಕೇಳ ಹೇಳುತ್ತೇನೆ. ತವರಿಗೆ ಹೋಗುತ್ತೇನೆಂದು ತವರಿ ತವರಿಗೆ ಹೋಗಿ ತೆರೆಮನೆಯಲ್ಲಿ ಪರತರುಣನೊಂದಿಗೆ ತೀಟಿ ತೀರಿಸಿಕೊಂಡು ಬರುವ ತೋಟ ಗಿತ್ತಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ದೇವರಂತ ಗಂಡನಿಗೆ ಮಾಟ ಮಂತ್ರ ಮಾಡಿಸಿಕೊಂಡು ಮಿಂಡನು ಮಿಂಡನೊಡನೆ ಪ್ಯಾಟೆ ಹಿಡಿದು ತಿರುಗುವ ನಿನ್ನಂತ ಪ್ಯಾಟೆ ಬೆಸುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಪುಂಡ ಪುರುಷನಂತ ಗಂಡನಿದ್ದರು ಗಂಡ ಮಿಂಡನೊಂದಿಗೆ ರತಿ ಕ್ರೀಡೆಯಾಡಿ ಬರುವ ರಂಡ ಸ್ತ್ರೀಯರೆಷ್ಟಿಲ್ಲ ಈ ನಿನ್ನ ಆಳು ಜಗತ್ತಿನಲ್ಲಿ. ರೂಪ, ತಾಳಿ ಕಟ್ಟಿದ ಗಂಡ ದೇವರಂತ ತಾಳಿ ಕಟ್ಟಿದ ಗಂಡ ದೇವರಾಗಿದ್ದರು ಆ ಗಂಡನ ಕಣ್ಣಿಗೆ ಮಣ್ಣೆರಚಿ ಮಿಂಡನೊಡನೆ ಉಂಡು ಮಲಗುವ ಬಂಡ ರೊಂಡೆರಷ್ಟಿರಲೇ ಇದೇ ನಿನ್ನ ಆಳು ಸಮಾಜದಲ್ಲಿ.
ಮಾಂಗಲ್ಯ ಕಟ್ಟಿದ ಮರುದಿನವೇ ಬಿಚ್ಚಿಟ್ಟು ತಾ ಮೆಚ್ಚಿದವನನ್ನ ತೊರೆದು ಮುತ್ತಿನ ಮತ್ತಲ್ಲಿ ಮತ್ತೊಬ್ಬನೊಂದಿಗೆ ಸೆರಗಾಸುವ ನಿನ್ನಂತ ಸೂಳೆಯರೆಷ್ಟಿಲ್ಲ ಈ ಆಳು ಸಮಾಜದಲ್ಲಿ. ನನ್ನ ಗಂಡನೊಬ್ಬ ಪುಂಡ, ನನ್ನ ಗಂಡನೊಬ್ಬ ಶೂರ ಧೀರ ಅಂತ ಮಂದೆ ಮುಂದೆ ಮಾತನಾಡಿ ಗಂಡನಿಲ್ಲದ ಸಮಯದಲ್ಲಿ ಮಿಂಡನೊಡನೆ ಉಂಡು ಮಲಗುವ ಬಂಡ ಜ್ಯೋತಿಯ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನಾಳು ಸಮಾಜದಲ್ಲಿ. ರೂಪ, ಇನ್ನು ಸಾಕ, ಇನ್ನು ಹೇಳಬೇಕಾ ಈ ನಿನ್ನ ಸಮಾಜದ ಸ್ತ್ರೀಯರ ಇತಿಹಾಸದ ಪುಟವನ್ನ?
ಪಾಪಿ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಹೇಳ್ತಿರುವೆಯಲ್ಲ, ನಿನ್ನ ತಾಯಿ ಕೂಡ ಒಂದು ಹೆಣ್ಣು. ಅವಳು ಕೂಡ ಹತ್ತಾರು ಜನರಿಗೆ ಸೆರಗಾಸಿ ಹೆತ್ತಿರಬೇಕು ಈ ನಿನ್ನ ಹೇಸಿ ಜನ್ಮವನ್ನ.
ಈ ಭೂಮಿ ತಾಯಿಯಷ್ಟು ಪವಿತ್ರವಾದ ನನ್ನ ತಾಯಿಗೆ ಕಂಡ ಕಂಡವರಿಗೆ ಹೋಲಿಸಿದ ಯಾರಂಡೆ ಮುಗಿಯಿತು ನಿನ್ನ ಶೀಲದ ಕಥೆ.
ಲೇ ಕಾಮಕ, ಕೈ ಬಿಡು ಆಮಯನ.
ಈ ವಿಷಕಂಠನ ಪ್ರೇಮ ಸಲ್ಲಾಪದಲ್ಲಿ ಹುಂಬನಂತ ಆರಿ ಬಂದ ನೀನೆ ಅವನಲೇ ಬಂಡ.
ಲೇ ವಿಷಕಂಠ, ಪ್ರೇಮ ಸಲ್ಲಾಪ, ನಿಮ್ಮಂತ ಪ್ರೇಮ ಸಲ್ಲಾಪ ಪಡಿತರು ಈಗಿನ ಕಾಲದಲ್ಲಿ ಚಿಕ್ಕ ಹೆಣ್ಣು ಮಕ್ಕಳನ್ನು ಹಿಡಿದು ದೊಡ್ಡ ಹೆಣ್ಣು ಮಕ್ಕಳವರೆಗೆ ಅತ್ಯಾಚಾರವಾಗ್ತಾ ಇದೆ. ಅದನ್ನು ತಡೆ ಹಿಡಿಯಲು ಬಂದಿದ್ದಾನೆ ನಿನ್ನ ಪಾಲನೆಯ ಧರ್ಮನಾಗಿ ಈ ರಾಜೇಂದ್ರ. ರಾಜರೋಷವಾಗಿ ಸ್ತ್ರೀಯರ ಮೇಲೆ ಆಕ್ರಮಿಸಲು ಬಂದ ನಿಮ್ಮಂತ ರಾಕ್ಷಸರಿಂದ ರಕ್ಷಿಸಲು ಸಿಡಿದು ಬಂದಿದ್ದಾನೆ ನಿನ್ನ ಪಾಲಿನ ನರಭಕ್ಷಕ.
ನರಭಕ್ಷಕ!
ಬರೀ ನರಭಕ್ಷಕ ಅಷ್ಟೇ ಅಲ್ಲದೆ ನಿಮ್ಮಂತ ವಿಷ ತುಂಬಿದ ಸರ್ಪಗಳನ್ನು ಈ ಪರಶುವಿನಿಂದ ಶಿರ ಕತ್ತರಿಸಿ ಇದೇ ರಣರಂಗದಲ್ಲಿ ಬಾರಿಸಿ ಬಿಡ್ತೇನೆ ಮರಣ ಮೃದಂಗ.
ಮರಣ ಮೃದಂಗ. ಲೇ ರಾಜೇಂದ್ರ, ನಿನ್ನಂತ ಮರಣ ಮೃದಂಗ ಬಾರಿಸಲು ಬಂದ ಎಷ್ಟೋ ಮಳ್ಳ ಮರಿಗಳನ್ನು ಮರ ಭೂಮಿಯಲ್ಲಿ ಮಾರಣ ಹೋಮ ಮಾಡಿದ್ದಾನೆ ಈ ವಿಷಕಂಠ.
ಲೇ ವಿಷಕಂಠ, ಮರಣ ಹೋಮ ಮಾಡುವ ನಿಮ್ಮಂತ ಮೃಗಗಳನ್ನು ಭದ್ರಗೊಳಿಸಲು ಶಿವಲೋಕದಿಂದ ಸಿಡಿಲಿನಂತೆ ಸಿಡಿದು ಸೃಷ್ಟಿಗೆ ಬಂದಿದ್ದಾನೆ ಈ ರಾಜಾದಿ ರಾಜೇಂದ್ರ.
ರಾಜೇಂದ್ರ,
ವೀರಕೋಟಿ ಎಂದಲೇ ರಾಯಣ್ಣಾಗ ವಿಷ ತುಂಬಿದ ಸರ್ಪಗಳನ್ನು ಎಡೆಮುರಿ ಕಟ್ಟಲು ಬಂದೇ ಬರ್ತಾನೆ ರಾಜೇಂದ್ರ.
ಲೇ ರಾಜೇಂದ್ರ, ನಿಮ್ಮಂತ ವೀರ ಧೀರರೆಂದು ಹಾರಾಡಿದ ಸಂಗೊಳ್ಳಿ ರಾಯಣ್ಣ, ಸಿಂಧೂರ ಲಕ್ಷ್ಮಣ ಮಣ್ಣಲ್ಲೇ ಮಣ್ಣಾಗಿ ಹೋದರು ಈ ಧರೆಯಲ್ಲಿ. ಇದನ್ನು ಅರಿಯದೆ ನನಗೆ ಗುರಿ ಬಂದರೆ ನಿನ್ನನ್ನು ಸಾವಿನ ಮನೆ ಸೇರಿಸುತ್ತೇನೆ ಮಗನ ಈ ವಿಷಕಂಠನ ಕೈಯಿಂದ.
ಲೇ ವಿಷಕಂಠ, ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ, ಸಿಂಧೂರ ಲಕ್ಷ್ಮಣ ಮಣ್ಣಲ್ಲಿ ಮಣ್ಣಾಗುವಾಗ ಒಂದು ಮಾತು ಹೇಳಿದ್ರು, ಮನೆ ಮನೆಯಲ್ಲಿ ಬೆಳಗುತ್ತಿದೆ ಕ್ರಾಂತಿ ಜ್ಯೋತಿ ಎಂದು. ಅದರ ಸ್ವರೂಪವಾಗಿ ಹುಟ್ಟಿ ಬಂದಿದ್ದಾನೆ ಈ ರಾಜಾದಿ ರಾಜೇಂದ್ರ. ಲೇ ವಿಷಕಂಠ, ಆದಿಶೇಷನ ಅವತಾರ ತಾಳಿದ್ದು ಈ ರಾಜೇಂದ್ರನೇ. ನಾನಿನ್ ಹಾಲು ಕುಡಿಯುವ ಸುಗೂಸಿ ಎಂದು ತಿಳಿದಿರುಯಾ? ಹಿಂಡು ಕುರಿ ಹಾಲು ಕುಡಿದು ಬೆಳೆದಿರುವ ಕೋಪಿನ ಕರಿ ಚಿರತೆ ಇದು.
ಕೋಪಿದ ಕರಿಚಿರತೆ. ಲೇ ರಾಜೇಂದ್ರ, ನಿಮ್ಮಂತ ಕೋಪಿದ ಕರಿಚಿರತೆ ಕರಿಚಿರತೆಗಳನ್ನ ನನ್ನ ಕ್ರೋಶದ ಅಡಿಪಾಯದಲ್ಲಿ ಸಿಕ್ಕು ಸತ್ತು ಹೋಗಿದ್ದಾವೆ ಈ ಘಟ ತುಂಬಿದ ವಿಷಕಂಠನ ಕೈಯಲ್ಲಿ.
ಲೇ ವಿಷಕಂಠ, ನಿಮ್ಮಂತ ಘಟ ಸರ್ಪಗಳನ್ನು ಪಟ್ಟೆ ಉರುಳಿಸಲು ಬಂದಿದ್ದಾನೆ ಗುಡುಗು ಹೊಡೆದ ಗರುಡನಾಗಿ ರಾಜೇಂದ್ರ.
ಗುಡುಗು ಒಡೆದ ಗರುಡ. ಲೇ ರಾಜೇಂದ್ರ, ಗುಡುಗು ಒಡೆದ ಗರುಡ ನಾನೆಂದು ನಿನ್ನ ಅಬ್ಬರಿಸಿ ಬಂದರೆ ಮಗನ ಎದೆ ಗುಂಡಿಗೆ ಗುಂಡಿಟ್ಟು ಕೊಂದು ಗುಂಡಿ ತೋಡಿ ಗುಡಿ ಕಟ್ಟಿ ಬಿಡುವೆ ಈ ಗಾಯಗೊಂಡ ಘಟ ಸರ್ಪ, ಈ ವೀರೋಧಿ ವಿಷಕಂಠ.
ಲೇ ಏ ವಿಷಕಂಠ, ಕೆಳಗಿಸು ನಿನ್ನ ಪಟ್ಟಕ್ಕೆ ಪಿಚ್ಚಲನು. ಲೇ ವಿಷಕಂಠ, ಇಂಥ ಸ್ತ್ರೀಯರ ಮಸ್ತಕದ ಮೇಲೆ ಒತ್ತರ ರಂಗದಲ್ಲಿ ಸಟ್ಟು ಹೊಡೆದು ಅವರ ಉಂಡವನ್ನು ಕತ್ತರಿಸಿ ನಿಮ್ಮಂತ ವಿಷ ತುಂಬಿದ ಸರ್ಪಗಳನ್ನು ಬಿಟ್ಟು ಹೊರಟು ಹೋಗಕ್ಕೆ ನಾನೇನು ಹೇಳಿ ಅಲ್ಲಲೇ. ಈ ಪರಶುವಿಂದ ಲಕ್ಷ್ಮಣನಿಗೆ ಗೆರೆಳೆವೆ. ಅಂದು ಸೀತೆಗಾಗಿ ಲಕ್ಷ್ಮಣನ ಗೆರೆ ಎಳೆದ್ರು, ಇಂದು ಈ ಮಳೆಗಾಗಿ ನಾನು ಗೆರೆ ಎಳ್ತಾ ಇದ್ದೇನೆ. ನಿನ್ನಲ್ಲಿ ಗಂಡು ಸ್ಥಾನದ ಗುಂಡಿಗೆ ನೇಯ್ತೆ ಬಾ ಮಗನ, ಈ ಮಳೆನ ಗೆರೆ ದಾಟಿ ಕರ್ಕೊಂಡು ಹೋಗು. ಇದೇ ಈ ರಾಜೇಂದ್ರನ ಸವಾಲು.
ಸವಾಲ್.
ಲೇ ರಾಜೇಂದ್ರ, ಓ ನಿನ್ನ ಸವಾಲಿ ಸವಾಲಿಗೆ ಜವಾಬು ಕೊಡಲು ಮುಂದೆ ಕವಿಗಳು ರಚಿಸುತ್ತಿರುವ ನಾಟಕದಲ್ಲಿ ಖಳನಾಯಕನಾಗಿ ನಾ ಬಂದು ಇದೇ ಸೆಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ವಿಷಕೋರಿದ ವಿಷಕಂಠನೇ ಅಲ್ಲ. ಬರ್ತೇನೆ ರೂಪ, ಗುಡ್ ಬೈ. ಬರ್ತೇನೆ.
ಹೋಗಲೇ ಹೋಗು. ಅದೇ ನಾಟಕದಲ್ಲಿ ಕಥನಾಯಕನಾಗಿ ಬಂದು ನಿನ್ನ ಶಿರ ಕತ್ತರಿಸ್ತಾ ಇದ್ರೆ ನನ್ನ ಹೆಸರು ರಾಜಾದಿ ರಾಜೇಂದ್ರನೇ ಅಲ್ಲ.
ಕಾವುಗಳಿಂದ ಕಾಪಾಡಿದ್ದಕ್ಕೆ ತಮಗೆ ಧನ್ಯವಾದಗಳು.
ಅಪಾಯಕಾರಿ ಸ್ಥಿತಿಯಲ್ಲಿದ್ದ ಪ್ರತಿಯೊಂದು ಹೆಣ್ಣು ಮಕ್ಕಳು ಕಾಪಾಡುವುದು ಗಂಡು ಸ್ಥಾನದ ಧರ್ಮ. ಹಾ, ನಾನಿನ್ನು ಬರ್ತೀನಿ, ಗುಡ್ ಬಾಯ್.
ನಿಲ್ಲಿ ರಾಜೇಂದ್ರ, ನಿಲ್ಲಿ.
ಏಕೆ ಮೇಡಮ್?
ನೋಡಿ, ನೀವು ನನಗೆ ಮೇಡಮ್ ಅಂತ ಕರಿಬೇಡಿ. ನಾನು ಇದೇ ಊರಿನ ಶ್ರೀಮಂತ ನರನಾಗರ ತಂಗಿ ರೂಪಾ ಅಂತ. ನೀವು ರೂಪಾ ಅಂತ ಕರೆದ್ರೆ ಅಷ್ಟೇ ಸಾಕು.
ಹೇಗೆ ರೂಪ, ನನ್ನಿಂದ ನಿನಗೆ ಜ್ಞಾಪಕ ಇದೆ ಈಗ?
ನಿಮ್ಮ ಶೂರತನಕ್ಕೆ ನಾನು ಮನಸೋತು ಹೋಗಿದ್ದೇನೆ. I love you Rajendra, I love you.
Roopa, ನೀನು ಆಕಾಶ, ನಾನು ಭೂಮಿ. ನನಗೂ ನಿನಗೆ ಎಲ್ಲಿ ಹೊಂದಾಣಿಕೆ?
ನಿಮ್ಮ ಪ್ರೀತಿ ಪ್ರೇಮಕ್ಕೆ ಅದ್ಯಾವುದು ದೊಡ್ಡದೇನೂ ಅಲ್ಲ. ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂದ್ರೆ ನಿಮ್ಮನ್ನ ಬಿಟ್ಟು ಬಾಳೋ ಶಕ್ತಿ ನನ್ನಲ್ಲಿಲ್ಲ. ಪ್ಲೀಸ್ ರಾಜೇಂದ್ರ, ಒಪ್ಕೋ.
ಆಯ್ತು ರೂಪ, ಆ ಮಾಲ್ತೇಶನ ಅನುಗ್ರಹ ಹೆಂಗಿರುತ್ತೆ ಹಾಗೇ ಆಗ್ಲಿ. I love you Roopa, I love you.
ನೀ ಹಿಂದೆ ಬಂದಾಗ ಓ ಚಲುವ ಅಂದಾಗ ಮುತ್ತೊಂದು ತಂದಾಗ ಸೋತೆ ನಾನು.
ನಿನ್ನ ಹಿಂದೆ ಅಲೆದಾಡಿ ಈ ಜೀವ ನೊಂದಾಗ, ನೀ ಪ್ರೀತಿ ತಂದಾಗ ಸೋತೆ ನಾನು. ಇರುಳೆಲ್ಲ ಹಗಲಾಯಿತು ನಿನ್ನ ನೆನಪಲಿ, ಕ್ಷಣವನ್ನು ಯುಗದಂತೆ ಕಳೆದೆನು ನಾನಿಲ್ಲಿ.
ನೀ ಹಿಂದೆ ಬಂದಾಗ ಓ ಚಲುವ ಅಂದಾಗ ಮುತ್ತೊಂದು ತಂದಾಗ ಸೋತೆ ನಾನು.
ನಿನ್ನ ಹಿಂದೆ ಅಲೆದಾಡಿ ಈ ಜೀವ ನೊಂದಾಗ, ನೀ ಪ್ರೀತಿ ತಂದಾಗ ಸೋತೆ ನಾನು.
ಪ್ರೀತಿ ಏನೆಂದು ನಾ ತಿಳಿಯಲಿಲ್ಲ, ನಿನ್ನ ಮನಸ್ಸನ್ನು ನಾನರಿಯಲಿಲ್ಲ.
ನಿನ್ನ ಬಿಟ್ಟೇನು ನಾ ಬಯಸಲಿಲ್ಲ, ನಿನ್ನ ನೆನಪೆಂದು ಮರೆಯಾಗಲಿಲ್ಲ. ನಿನ್ನ ನೆರಳಲ್ಲಿ ಮುಂದೆ ನನ್ನ ಬಾಳೆಲ್ಲ,
ನಿನ್ನ ಕಣ್ಣಲ್ಲೇ ನಾನು ಕಾಣೋ ಲೋಕವೆಲ್ಲ.
ಈ ಜನ್ಮದಲ್ಲೂ ಮರು ಜನ್ಮದಲ್ಲೂ ನನ್ನ ಜೋಡಿ ನೀನೇ ಕೇಳು.
ಈ ಜನ್ಮ ಅಲ್ಲ ಮರು ಜನ್ಮ ಅಲ್ಲ, ಪ್ರತಿ ಜನ್ಮದಲ್ಲೂ ನಿನ್ನ ನನ್ನೋಳು. ನೀ ಹಿಂದೆ ಬಂದಾಗ, ಓ ಚಲುವ ಅಂದಾಗ, ಮುತ್ತೊಂದು ತಂದಾಗ ಸೋತೆ ನಾನು.
ನಿನ್ನ ಹಿಂದೆ ಅಲೆದಾಡಿ ಈ ಜೀವ ನೊಂದಾಗ, ನೀ ಪ್ರೀತಿ ತಂದಾಗ ಸೋತೆ ನಾನು.
ಉಸಿರು ಉಸಿರೆಲ್ಲ ನಿನ್ನ ಹೆಸರೇ ಕೂಗಿದೆ, ಬಂಜರ ಬದುಕಿಂದು ಹಸಿ ಹಸಿರು ಆಗಿದೆ.
ಪ್ರೀತಿಯ ಗೆಲುವಿಂದ ನೋವೆಲ್ಲ ಮರೆತಿದೆ, ಮನದ ತುಂಬೆಲ್ಲ ನಿನ್ನ ರೂಪ ತುಂಬಿದೆ.
ಇನ್ನು ನಿನ್ನ ಮರೆತು ಬಾಳೋ ಆಸೆ ನನಗಿಲ್ಲ, ಏನೇ ಆದರೂ ಯಾರ ಮಾತು ಕೇಳಲ್ಲ.
ಆ ನಗುವಿರಲಿ, ಆ ನೋವಿರಲಿ, ನಿನ್ನ ಜೊತೆಯಲ್ಲಿ ನಾನು ಇರುವೆ.
ಆ ಕಲ್ಲಿರಲಿ ಆ ಮುಳ್ಳಿರಲಿ, ನಿನ್ನ ದಾರಿಯೆಲ್ಲ ನಾನಡವೆ.
ನೀ ಹಿಂದೆ ಬಂದಾಗ, ಓ ಚಲುವೆ ಅಂದಾಗ, ಮುತ್ತೊಂದು ತಂದಾಗ ಸೋತೆ ನಾನು.
ನಿನ್ನ ಹಿಂದೆ ಅರಳಾಡಿ ಈ ಜೀವನೊಂದಾಗ ನೀ ಪ್ರೀತಿ ತಂದಾಗ ಸೋತೆ ನಾನು. ಇರುಳೆಲ್ಲ ಹಗಲಾಯ್ತು ನಿನ್ನ ನೆನಪಲಿ.
ಕ್ಷಣವೊಂದು ಯುಗದಂತೆ ಕಳೆದೆನು ನಾನಿಲ್ಲಿ.
ಆ ರೂಪ, ಮನೆಗೆ ಹೋಗ್ತಾ ಇದೀಯಾ?
ಆಯ್ತು, ನಡೆ ರಾಜೇಂದ್ರ, ಹೋಗೋಣ.
ಬಾ ಹೋಗೋಣ.
ನರನಾಗ, ಇಂದು ನೀನು ಮಾಡುತ್ತಿರುವ ಮೋಸದ ಮಾಯಾ ಕುತಂತ್ರಕ್ಕೆ ನಾನು ಪ್ರತಿತಂತ್ರ ಎಳೆದು ಹಣ ಚಿನ್ನವನ್ನು ದೋಚಿಕೊಂಡು ಹೋಗಲು ನಿನ್ನ ವೃತ್ತದಾವನಕ್ಕೆ ಧಾವಿಸಿ ಬಂದಿರುವೆ. ಏಕೆ ಗೊತ್ತಾ? ನೀನು ಬಡವರಿಗೆ ಹಣ ಕೊಟ್ಟು ಅದಕ್ಕೆ ಬಡ್ಡಿ ಹಚ್ಚಿ ಬಡ್ಡಿಗೆ ಚಕ್ರ ಬಡ್ಡಿ ವಸೂಲಿ ಮಾಡಿ ಆ ಬಡವರ ಹಣದಲ್ಲಿ ಮಹಾರಾಜನಂತ ಮೆರೆಯುತ್ತಿರುವೆಯಲ್ಲ. ಲೇ ನರನಾಗ, ಈಗಲೇ ಬರುವೆ. ಆ ಬಡವರ ಹಣ ಚಿನ್ನವನ್ನ ಮರಳಿ ಅವರಿಗೆ ತಲುಪಿಸಲು ಸಮಯ ಸಾಧಿಸಿ ಸಿದ್ಧನಾಗಿ ಕನ್ನ ಹಾಕಲು ಕೈ ಹಾಕುತ್ತಿರುವೆಯಾ? ನರನಾಗ, ಹೇಗಿದೆ ಈ ಗರುಡನ ಕೈ ಚಳಕ? ಕದ್ದರ ಶ್ರೀ ರಕ್ತ ಶ್ರೀ ಗಂಧವನ್ನೇ ಕದಿಯಬೇಕು. ಲೂಟಿ ಮಾಡಿದರೆ ಇಡೀ ಇಡೀ ಲಕ್ಷ್ಮೀ ಭಂಡಾರವನ್ನೇ ಲೂಟಿ ಮಾಡಬೇಕು.
ಏ, ಯಾರು ನೀನು? ಈ ಕದಿಮ ನನ್ನ ಮನೆಯಲ್ಲಿ ಹಣ ದೋಚಿಕೊಂಡು ಏನೋ ದೋಚಿಕೊಂಡು ಹೋದಂತೆ ಕಾಣುತ್ತದೆ. ಬೇಗ ಮಾಡಿ ಎತ್ತಿ ನೋಡಲೇಬೇಕು.
ಘಾತವಾಯಿತು. ಈ ಕದಿಮ ಹಣ, ಒಡವೆ, ಚಿನ್ನ, ನಗದು ಓಟು ದೋಚಿಕೊಂಡು ಹೋಗಿದ್ದಾನೆ. ಈಗ ನಾನು ಏನು ಮಾಡಲಿ? ಸಮಯ ಇವಾಗ ಟೈಮು ನಾಲ್ಕು ಗಂಟೆ ಆಗಿದೆ. ಆ ಇನ್ಸ್ಪೆಕ್ಟರ್ ಸಂದೀಪನಿಗೆ ಮೊದಲು ಫೋನ್ ಮಾಡಲೇಬೇಕು. ಹಲೋ, ಇನ್ಸ್ಪೆಕ್ಟರ್ ಸಂದೀಪನ?
ಹೌದು, ಯಾರು?
ನಾನೇ ಶ್ರೀಮಂತ ನರನಾಗ.
ಹೇ ಸರ್, ಈ ಸಮಯದಲ್ಲಿ ಫೋನ್ ಮಾಡಿದ್ದು?
ಅರ್ಜೆಂಟ್ ಬೇಗ ಮನೆಗೆ ಬನ್ನಿ, ಇಲ್ಲೇ ಚರ್ಚಿಕೊಳ್ಳೋಣ.
ಆಯ್ತು ಸರ್, ಈಗಲೇ ಬರುವೆ.
ಸರಿ, ಬೇಗ ಬನ್ನಿ. ಈ ನರನಾಗನ ಸರ್ಪದ ಕೋಟೆಗೆ ಕಾಲಿಟ್ಟ ಕದಿಮ ಯಾರಾಗಿರಬಹುದು? ಒಂದು ವೇಳೆ ಆಯುಷ್ಯ ಕಂಠ ಆಗಿರಬಹುದೇ? ಛೇ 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 ಛೇ. ಆಯುಷ್ಯ ಕಂಠ ಈ ರೀತಿ ಮಾಡಲು ಸಾಧ್ಯವಿಲ್ಲ. ಇನ್ನು ಯಾರಾಗಿರಬಹುದು? ಒಂದು ತಿಳಿದಾಗಿದೆ.
Good morning sir.
Very good morning Sandeep.
Sir, urgent ಬರಲು ಹೇಳಿದಿರಿ?
ಸಂದೀಪ್, ಈಗ ಅರ್ಧ ಗಂಟೆ ಮುಂಚೆ ಒಬ್ಬ ಕದಿಮ ನನ್ನ ಮನೆಗೆ ನುಗ್ಗಿ ಹಣ, ಒಡವೆ, ಚಿನ್ನ, ನಗದು ಓಟು ದೋಚಿಕೊಂಡು ಹೋಗಿದ್ದಾನೆ.
ಸರ್, ಅವನ್ಯಾರೆಂದು ಗುರುತು ಸಿಕ್ಕಿದ್ದೆ?
ಇಲ್ಲ ಇನ್ಸ್ಪೆಕ್ಟರ್, ಅವ ಒಬ್ಬ ಅಪರಿಚಿತ ವ್ಯಕ್ತಿ ಇರುವನು.
ಸರ್, ನಿಮಗೆ ಯಾರಾದರೂ ಮೇಲೆ ಸಂಶಯವಿದೆಯೇ?
ಇಲ್ಲ ಇನ್ಸ್ಪೆಕ್ಟರ್, ಇಲ್ಲ. ಬಟ್ ಬೆಳಗಾದ ಒಳಗೆ ನೀವೇನ್ ಮಾಡ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ. ನನ್ನ ಹಣ ನನಗೆ ತಲುಪಲೇಬೇಕು ಅಷ್ಟೇ.
ಸರಿ ಸರ್, ಅವನು ಎಲ್ಲೇ ಇದ್ದರೂ ಅವನ ಜನ್ಮ ಜಾಲಾಡಿ ಬರುತ್ತೇನೆ. ನೀವೇನು ಚಿಂತಿಸಿದಿರಿ ಸರ್? ಬೆಳಗ್ಗೆ ಬಂದು ಒಂದು ಕಂಪ್ಲೇಂಟ್ ಕೊಡಿ ಸ್ಟೇಷನ್ನಿನಲ್ಲಿ.
ಸರಿ ಇನ್ಸ್ಪೆಕ್ಟರ್, ಆದರೆ ನನಗೊಂದು ಅನುಮಾನ.
ಅದ್ಯಾವ ಅನುಮಾನ ಹೇಳಿ ಸರ್?
ಅವನನ್ನು ನೋಡಿದರೆ ನಾಡಿನವನಲ್ಲ, ಕಾಡಿನವನಂತ ಕಾಣಿಸುತ್ತದೆ.
ಇಷ್ಟು ಕ್ಲೂ ಸಾಕು ಸರ್. ಈಗಲೇ ಅರಣ್ಯ ಪ್ರದೇಶದ ಸುತ್ತಲೂ ನಮ್ಮ ಪೊಲೀಸ್ ಸರ್ಪಗಾವಲನ್ನು ನಿರ್ಮಿಸಿ ಅವನು ಎಲ್ಲೇ ಇದ್ದರೂ ಅವನ ಜನ್ಮ ಜಾಲಾಡಿ ಬರುತ್ತೇನೆ. ನಾನಿನ್ನು ಬರುತ್ತೇನೆ ಸರ್.
ಈ ಇನ್ಸ್ಪೆಕ್ಟರ್ನನ್ನು ನಂಬಿ ಕುಳಿತುಕೊಂಡಿದ್ದರು ತರವಲ್ಲ. ಏಕೆಂದರೆ ಅವ ಕಟ್ಟಿರುವುದು ಕೋಟಿ ಕೋಟಿ ಬೆಲೆ ಬಾಳುವ ಚಿನ್ನ. ಇದು ಇವನನ್ನು ನಂಬಿ ಕೈ ಕಟ್ಟಿ ಕುಳಿತುಕೊಂಡಿದ್ದರೆ ಅದನ್ನು ಕಳೆದುಕೊಳ್ಳುವುದು ಖಚಿತ. ಇದನ್ನು ಹೇಗಾದರೂ ಮಾಡಿ ಕಂಡುಹಿಡಿಯಲೇಬೇಕು. ಇದನ್ನು ಮರಳಿ ಪಡೆಯಲೇಬೇಕು.
ತಾಯಿ, ತಾಯಿ ಭೂಮಾತೆ, ಯಾಕೆ ಈ ಕಡಬಡವನ ಮೇಲೆ ನಿನಗೆ ಕೋಪ? ನಾನು ಯಾವ ತಪ್ಪು ಮಾಡಿದ್ದೇನೆ ಎಂದು ಘನಘೋರ ಶಿಕ್ಷೆ ಕೊಡುತ್ತೆ ತಾಯಿ. ಯಾಕೆ ಕಡ ಕಡು ಬಡವನ ಮೇಲೆ ನಿನಗೆ ಕೋಪ ತಾಯಿ? ತಾಯಿ, ನಾವು ಬಡವರಾಗಿ ಹುಟ್ಟಿದ್ದೇ ತಪ್ಪ? ಇಲ್ಲ ನಿನ್ನನ್ನು ನಂಬಿದ್ದೆ ತಪ್ಪ? ಹೇಳು ತಾಯಿ, ಹೇಳು. ತಾಯಿ, ನಿನ್ನ ಮೇಲೆ ವಿಶ್ವಾಸವಿಟ್ಟು ನಿನ್ನ ಮಡಿಲನ್ನು ತುಂಬಿರುವೆ ಅಮ್ಮ. ಆದರೆ ಸಿಡಿಲು ಬಡಿದು ಕಡಲು ಒಡೆದು ಬಿತ್ತಿದ ಬೀಜವೇ ಮೊಳಕೆ ಒಡೆಯುವ ಮುನ್ನವೇ ಕಡಲಿನಂತೆ ಕರಗಿ ಹೋಯಿತಮ್ಮ, ಕರಗಿ ಹೋಯಿತು. ತಾಯಿ, ಪ್ರತಿ ವರ್ಷದಂತೆ ಇದೇ ರೀತಿ ಆದರೆ ಈ ಬಡ ರೈತನ ಮುಂದೆ ಹೇಗೆ ಬದುಕಬೇಕಮ್ಮ? ಒಂದು ಕಡೆ ಬೆಳೆ ಬೆಳೆದರೆ ಅದಕ್ಕೆ ನಮ್ಮ ಘನ ಸರ್ಕಾರ ಸೂಕ್ತಮವಾದ ಬೆಂಬಲ ನೀಡುತ್ತಿಲ್ಲ. ಈಗಾದರೆ ಈ ಬಡ ರೈತನು ಸಾಲದ ಸುಳಿಯಲ್ಲಿ ಸಿಲುಕಿ ಸಾವಿಗೆ ಶರಣಾಗತಿ ಆಗುತ್ತಿದ್ದಾರಮ್ಮ ಈ ಬಡ ರೈತ.
ತಾಯಿ, ಜನನ ಮರಣ ಎಲ್ಲವೂ ನಿನ್ನ ಕೈಯಲ್ಲಿದೆ. ಈ ಬಡ ರೈತನಿಗೆ ಯಾವ ದಾರಿಯನ್ನು ಕರುಣಿಸುತ್ತ ತಾಯಿ, ಯಾವ ದಾರಿಯ ಕರುಣಿಸುತ್ತೀಯ ತಾಯಿ? ಜನನ ಮರಣ ಎಲ್ಲವೂ ನಿನ್ನ ಕೈಯಲ್ಲಿದೆ. ಈ ಬಡ ರೈತನಿಗೆ ಯಾವ ದಾರಿಯ ಕರುಣಿಸುತ್ತೀಯ ತಾಯಿ? ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ. ಇದೇ ಈ ಬಡ ರೈತನ ರೋದನೆಯಮ್ಮ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ.
ದೇವಾ.
ಅನುದಿನವೂ.